ಇಂಡಸ್ಟ್ರಿಗೆ ಬಂದ ಮೇಲೆ ಮಿಡ್ ನೈಟು ಅಭಿಮಾನಿಗಳ ಸಮ್ಮುಖದಲ್ಲಿ, ಅದ್ರ ಜೊತೆಗೆ ಫ್ಯಾಮಿಲಿ ಸಮ್ಮುಖದಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂತಿರುವಂಥದ್ದು ಎಷ್ಟು ಖುಷಿ ಕೊಟ್ಟಿದೆ?
ಆ, ಅದು ನನಗೆ ಹೇಳೋಕೆ ಆಗ್ತಿಲ್ಲ. ನನಗೆ ನಾನು ಫಸ್ಟ್ ಟೈಮ್ ಹೇಳ್ದಂಗೆ ಇಷ್ಟು ಅದ್ಧೂರಿಯಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಆಗಿರೋದು ಇದೇ ಮೊದಲನೇ ಬಾರಿ. ಆ, ನಾನು ನನ್ನ ತಂದೆ ತಾಯಿಗೆ ಈಗಲೂ ನಾನು ಅವರ ಮಗು, ಪುಟ್ಟು ಮಗುನೇ. ಸೊ ಅವರಿಬ್ಬರು ಫಸ್ಟ್ ಟೈಮ್ ನನಗೆ ಈಗಲೂ ಕೂಡ ಒಂಥರ ಆ, ಆ, ಕಷ್ಟ ಆಗತ್ತೆ. ಅವರಿಬ್ಬರು ನಾನು ಅಕ್ಕಪಕ್ಕದಲ್ಲಿ ನಿಂತು ನಾನು ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರ್ಬೇಕಾದ್ರೆ, ನಾನು ಪುಟ್ಟು ಮಗು ಇದ್ದಾಗ ನನ್ನ ಜೊತೆ ಅಕ್ಕಪಕ್ಕ ನಿಂತಿದ್ದವರೇ ಅವರು. So after so many years, ಇವ ನಾನು ಇಷ್ಟು ವರ್ಷ ಯಾವತ್ತೂ ನಮ್ಮ ತಂದೆ ತಾಯಿನ ನಾನು ಎಲ್ಲೂ ಎಲ್ಲೂ ಯಾವ ವೇದಿಕೆಲೂ ಪರಿಚಯ ಮಾಡಿರಲಿಲ್ಲ. ಸೊ ಮೊದಲನೇ ಬಾರಿ ನಮ್ಮ ತಂದೆ ತಾಯಿ ಜೊತೆ ನಾನು ಈ ಒಂದು ವೇದಿಕೆನ ಹಂಚ್ಕೊಂಡಿದ್ದಿದ್ದು ನನ್ನ ಹುಟ್ಟಿದಬ್ಬ ದಿನ, ಅವ್ರು ಜನ್ಮ ಕೊಟ್ಟಿದ್ದ ದಿನ, ನನ್ನ ತಾಯಿ ಜನ್ಮ ಕೊಟ್ಟಿದ್ದ ದಿನ ಇವತ್ತು. ಸೊ ಅದೊಂಥರ ತುಂಬಾ ಕಷ್ಟ ಆಯಿತು ಅವರಿಬ್ಬರ ಜೊತೆ ನನಗೆ. ಅದು ಹೇಳೋಕ್ಕೆ ಆಗಲ್ಲ ಅಷ್ಟು ಖುಷಿ, ಖುಷಿಗೆ ಅಳು ಬಂತು ನನಗೆ. ಜೊತೆಗೆ ಆಮ್, ಆ, ಇಷ್ಟು ಅದ್ಧೂರಿಯಾಗಿ ಎಲ್ಲ ಫ್ಯಾನ್ಸು, ಓ ಮೈ ಗಾಡ್, ಅಂದ್ಕೊಂಡಿರಲಿಲ್ಲ ಅಷ್ಟು ಪ್ರೀತಿ ಆ್ಯಂಡ್ ಅವರ ವಿಶಸ್ ಇವತ್ತು ನಂಗೆ ಇಷ್ಟು ಸಿಗತ್ತೆ ಅಂತ. ಜೊತೆಗೆ ನೀವು ಎಲ್ರೂ, I know like ಎಲ್ಲರೂ ಬೇಗ ಬಂದು ವೆಯ್ಟ್ ಮಾಡಿ. I hope ನೀವು ಎಲ್ಲರೂ ಊಟ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. And thank you so much ಪ್ರತಿಯೊಬ್ರಿಗೂ, ಮಾಧ್ಯಮದವರು ಆಗಿರ್ಬೋದು, ಇಲ್ಲ ನಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು, ನೀವು ಎಲ್ರಿಗೂ ತುಂಬ thanks. ನನ್ನ ಒಂದು ಬರ್ತಡೆಗೆ ಬಂದು ನೀವು ಎಲ್ಲರೂ ನನಗೆ ವಿಶ್ ಮಾಡಿದ್ದಕ್ಕೆ thanks a lot.
ಈ ವರ್ಷ ಅಭಿಮಾನಿಗಳಿಗೆ ಯಾವ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ?
ಅದೇ ಮೂರು ಸಿನಿಮಾದು ನನ್ನ ಲುಕ್ ರಿವೀಲ್ ಆಗಿರಲಿಲ್ಲ. ಸೊ ಅಯೋಗ್ಯ ತಂಡದಿಂದ ಎಲ್ರಿಗೂ ಗೊತ್ತಿದೆ ಆ look, it's a continue continuation ಅಂತ. ಸೊ ಕಲ್ಟಲ್ಲಿ ಎಲ್ಲರೂ ಕ್ಯೂರಿಯಾಸಿಟಿ ಇತ್ತು, ಏನು ಪಾತ್ರ ಏನು ಅಂತ. ಸೊ ಅನಿಲ್ ಸರ್ ಅವ್ರು ಬಂದು ಅವರ ಒಂದು ಚಿತ್ರದ ನನ್ನ ಪ- ಪಾತ್ರನ ಆ ಒಂದು ಲುಕ್ ರಿವೀಲ್ ಮಾಡಿ, ಆ, ಜೊತೆಗೆ ಸಿನಿಮಾದ ಡೇಟ್ ರಿಲೀಸ್ ಅನೌನ್ಸ್ ಮಾಡಿದ್ದಾರೆ. ಜಾನ್ವರಿ ಟ್ವೆಂಟಿ ಥರ್ಡ್ ರಿಲೀಸ್ ಆಗ್ತಿದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್. ಅದೊಂದು ಖುಷಿ ವಿಚಾರ. ಸೊ ಬೆಳಗ್ಗೆ ಮ್, ಇನ್ ಅದೇ ಮೂರನೇ ತಾರೀಕು ಬೆಳಗ್ಗೆ ಲ್ಯಾಂಡ್ ಲಾರ್ಡ್ ಏನೋ ಒಂದು ಸರ್ಪ್ರೈಸ್ ಇದೆ ಅಂತೆ, ನನಗೆ ಗೊತ್ತಿಲ್ಲ. ಸೊ ಮೂರು ಸಿನಿಮಾ ನನಗೆ ತುಂಬಾ ಹತ್ರ ಆಗಿರುವಂಥ ಒಂದು cinema, because Ayogya already blockbuster success ಹೊಂದಿರುವಂಥ ಸಿನಿಮಾ. ಆ್ಯಂಡ್ ಕಲ್ಟ್ ಮೊದಲನೇ ಬಾರಿಗೆ ಇಡೀ ಚ- ತಂಡದ ಜೊತೆಗೆ ಅಸೋಸಿಯೇಷನ್ ಆ್ಯಂಡ್ ವಂಡರ್ಫುಲ್ ಪಾತ್ರ ಸಿಕ್ಕಿದೆ ನನಗೆ. ಆ್ಯಂಡ್ ಲ್ಯಾಂಡ್ ಲಾರ್ಡ್ ಹೇಳೋದೇ ಬೇಕಾಗಿಲ್ಲ. I am excited. I hope ನೀವೆಲ್ಲರೂ ಅದು ಲುಕ್ ನೋಡಾದ್ಮೇಲೆ ನನಗೆ ನನಗೆ ನೀವು ಪ್ರಶ್ನೆ ಮಾಡೋದಲ್ಲ, ನಾನೇ ನಿಮಗೆ ಪ್ರಶ್ನೆ ಮಾಡ್ತೀನಿ ಹೇಗೆ ಅನಿಸ್ತು ಅಂತ. ಸೊ ಯಾ
ಸೊ ಇವಾಗ ಅದ್ರದ್ದು ಲು ಕಲ್ಟ್ದೊಂದು ಲುಕ್ ರಿವೀಲ್ ಮಾಡಿದ್ದಾರೆ.
ಯಾ
ಸೊ ಅದರಲ್ಲಿ ಸಿಗರೇಟ್ ಎಲ್ಲ ಹಿಡಿದಾರೆ. ಎಷ್ಟು ಸಿಗರೇಟ್
ಅದ್ರಲ್ಲಿ ಸಿಗರೇಟ್ ಸುಮ್ಮನೆ ಇಟ್ಕೊಂಡಿರೋದು, ಅದು ಗ್ರಾಫಿಕ್ಸು ಸ್ಮೋಕ್ ಹೋಗಿರೋದು, ವಿ ಎಫ್ ಎಕ್ಸ್ ಅಲ್ವಾ? ಹಾಂ, ಅದು ನೀವು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾನೇನ ಅದು ಸುಮ್ಮನೆ ಅದು ಅಲ್ಲ, ಅಭ್ಯಾಸ ಇರೋದಲ್ಲ, ವಿ ಎಫ್ ಎಕ್ಸ್ ಅಲ್ಲಿ ಆ ಸ್ಮೋಕ್ ಇದು ಮಾಡಿರೋದಷ್ಟೇ.
ಮೇಡಮ್, ನಾನು ನನ್ಗೆ ಅಭ್ಯಾಸ ಇಲ್ಲ ಮೇಡಮ್.
ನಾನು ಸುಮ್ಮನೆ ಇಟ್ಕೊಂಡಿದ್ದಿದ್ದು, ನಾನು ಯಾಕೆ ಸ್ಮೋಕ್ ಮಾಡಲಿ? I don't smoke.
ಅಪ್ಪ ಅಮ್ಮ ಏನು ಗಿಫ್ಟ್ ಕೊಟ್ಟರು ನಿಮ್ಗೆ?
ಅಪ್ಪ ಅಮ್ಮ ಆ್ಯಕ್ಚುಲಿ ನನಗೆ ಜಾಮೂನ್ ಮಾಡಿದ್ದಾರೆ, ಸರ್ಪ್ರೈಸಾಗಿ ಜಾಮೂನ್ ಮಾಡಿದ್ದಾರೆ ಮಾಡಿದ್ರು. ನಂಗೆ ತುಂಬಾ ಇಷ್ಟ ಜಾಮೂನ್. ಆ್ಯಂಡ್ ನಮ್ಮ ತಂದೆ ತಾಯಿನೇ ಮಾಡಿರೋದು, because ಇಬ್ಬರು ಕೂಡ ತುಂಬ ವಂಡರ್ಫುಲ್ ಶೆಫ್. ಸೊ ಇಬ್ಬರು ಸೇರಿ ಮಾಡಿರುವಂಥದ್ದು. ಆ್ಯಂಡ್ ಅದೇ ಗಿಫ್ಟ್ ನನಗೆ. ನಾ ಅವರು ನನ್ನ ಜೊತೆ ಇವತ್ತು ಪಕ್ಕದಲ್ಲಿದ್ದಿದ್ದೇ ಗಿಫ್ಟು.
ನೀವು ಆಗಲೇ
ಆ್ಯಂಡ್ thanks to ನಮ್ಮ ಟೀಮ್ಗೆ, ಅದು ಅರೆ ಅದು ಈ ಇಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಅರೇಂಜ್ ಮಾಡಿ ಆರ್ಗನೈಸ್ ಮಾಡಿದ್ದಕ್ಕೆ ಅವರು ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಆಗಲೇ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ, ನನ್ನ ಉಸಿರಿರೋ ತನಕನೂ ಕೂಡ ದರ್ಶನ್ ಸರ್ ಅವರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ
ಒಂದು ಕಡೆ ನಿಮ್ಮ ಅಭಿಮಾನಿಗಳು, ಅದರ ಜೊತೆಗೆ ದರ್ಶನ್ ಸರ್ ಅವರ ಅಭಿಮಾನಿಗಳು ಕೂಡ ನಿಮ್ಮ ಬರ್ತ್ಡೇ ಬಂದು ಸ್ಪೆಷಲ್ ವಿಶಸ್. ಅಂದರೆ ಕರ್ನಾಟಕ ಸಾಮಾನ್ಯವಾಗಿ ಮಿಡ್ ನೈಟಲ್ಲಿ ಹೀರೋಗಳಿಗೆ ಇಂಥ ಒಂದು ಕ್ರೇಜ್ ಇರುತ್ತೆ. For the first time Kannada ಇಂಡಸ್ಟ್ರಿಯಲ್ಲಿ ನಿಮಗೆ ಹೀರೋಯಿನ್ ಆ್ಯಸ್ ಹೀರೋಯಿನ್ ಆದಮೇಲೆ ಸೊ ನಿಮಗೆ ಸಿಕ್ಕಿರುವಂಥ ಒಂದು ಪ್ರೀತಿ, ಅದಕ್ಕೆ ಏನು ಹೇಳ್ತೀರಾ ಅಂತ?
ದೇವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂರನೇ ತಾರೀಕು ನನಗೆ ಈ ಭೂಮಿಗೆ ನನಗೆ ಜನ್ಮ ಅವನ ಪರ್ಮಿಷನ್ ಕೊಟ್ಟು ಆಮೇಲೆ ಅಮ್ಮನ ಪರ್ಮಿಷನ್ ತೊಗೊಂಡು ನಾನು ಭೂಮಿಗೆ ಬಂದಿರೋದು. ನನ್ನ ನನ್ನ ಉಸಿರು ಆಡೋಕ್ಕೆ ಸ್ಟಾರ್ಟ್ ಆಗಿರೋಂಥ ದಿನ ಇವತ್ತು. ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಅದ್ರ ಜೊತೆಗೆ ನನ್ನ ತಾಯಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಅವ್ರು ಅವತ್ತು ಹ್ಞೂ ಅಂದಿಲ್ಲ ಅಂದಿದ್ದಿದ್ರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ ನಾನು ಇವತ್ತು ಜನ್ಮ ತೊಗೊಳ್ತಾನೆ ಇರಲಿಲ್ಲ. So I sincerely thank my mother for giving birth to me. ಅದಾದಮೇಲೆ ಆ್ಯಂಡ್ ಈ ಹುಟ್ಟಿದಬ್ಬ ಫ್ಯಾನ್ಸಿಂದ, ಫ್ಯಾನ್ಸ್ಗೋಸ್ಕರ ಆ್ಯಂಡ್ ನನ್ನ ನನ್ನ ಕುಟುಂಬ ಹಿಂದೆ ಇದೆ, ನನ್ನ ಅಪ್ಪ ಅಮ್ಮ ಜೊತೆಗೆ ಇವರೆಲ್ಲರೂ ನನ್ನ ಕುಟುಂಬ. ಸೊ ಅವ್ರಿಗೋಸ್ಕರ ಎಲ್ಲ ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹೀರೋ ಅವರ ಫ್ಯಾನ್ಸ್ಗಳೆಲ್ಲ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಇಷ್ಟಪಡ್ತಿದ್ದಾರೆ. ಅಷ್ಟು ಈಸಿ ಅಲ್ಲ ಇಷ್ಟು ವರ್ಷ ಬಂದಿರೋದು ನಾನು. ಸೊ ಇವತ್ತು ಇಷ್ಟು ಪ್ರೀತಿ ಅವ್ರು ನನಗೆ ಕೊಡ್ತಿದ್ದಾರೆ ಅಂದರೆ ಫಾರ್ ಎವರ್ ನಾನು ನನ್ನ ತಂದೆ ತಾಯಿ ನಮ್ಮೆಲ್ಲರೂ ಉಸಿರಿರೋವರೆಗೂ ನಾವು ತುಂಬ ಗ್ರೇಟ್ಫುಲ್ ಆಗಿ ಇರೋದಕ್ಕೆ ಇಷ್ಟಪಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವು ಹೇಳ್ದಂಗೆ ದರ್ಶನ್ ಸರ್ ಪ್ರತಿ ವರ್ಷ ಅವ್ರು ನಂಗೆ ವಿಶ್ ಮಾಡ್ತಿದ್ರು. ಆ್ಯಂಡ್ he always is ಏ ನಿನ್ನ ಫಾರ್ ಎವರ್ ನನ್ನ ಬ್ಲೆಸ್ಸಿಂಗ್ಸ್ ಆ್ಯಂಡ್ ವಿಶಸ್ ಇದ್ದೇ ಇರುತ್ತೆ ನಿನ್ನ ಮೇಲೆ ನಿನಗೆ ಅಂತ. So yeah,
madam, ಫ್ಯಾನ್ಸ್ ಬಾಯಲ್ಲಿ ಒಂದು ಸುದ್ದಿ ಹರಿದಾಡ್ತಿದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಾಯ್ತು, ಆರ್ ಸಿ ಬಿ ಕಪ್ ನೋಡಾಯ್ತು, ರಚಿತಾ ಮದುವೆ ಯಾವಾಗ ನೋಡ್ತೀವಿ ಅಂತ.
so ನಾ
ಅದು ಫ್ಯಾನ್ಸ್ದಲ್ಲ, ನಿಮ್ಮದೇ ಪ್ರಶ್ನೆ ಅಲ್ವಾ? ನಿಮ್ಮದೇ ಪ್ರಶ್ನೆ ಅದು. ಫ್ಯಾನ್ಸ್ ಏನೇ ಕೇಳ್ತಾರೆ ಪಾಪ, ಒಬ್ಬರು ಬಂದು ಕೇಳಿಲ್ಲ ನನಗೆ.
ಬೈಟ್ ತಗೊಂಡಿದ್ವಿ ಕಳಿಸ್ಕೊಡಿ Thanks.
ಯಾರು? ಒಂದು ನಿಮಿಷ, ಯಾರು ನನ್ನ ಫ್ಯಾ ಒಂದು ನಿಮಿಷ, ಯಾರಪ್ಪ ಫ್ಯಾನ್ಸ್ ಇಲ್ಲಿ ಇರೋದು?
ಓ ಇದಾರೆ
ಯಾರು ಒಬ್ರು ಹೇಳ್ರೋ, ಬಾರೋ ಬಾರೋ, ಒಂದು ನಿಮಿಷ ತಾಡಿ.
ಮೇಡಮ್, ಏನು ಗೊತ್ತಾ ಆ್ಯಕ್ಚು
ಹೌದು ಮೇಡಮ್, ನಾನು ನಿಮ್ಮ ಫ್ಯಾನ್.
ಹಾ ಹೇಳಿ ಇವಾಗ ಪ್ರಶ್ನೆ
ಅಲ್ಲ, ಏನು ಗೊತ್ತಾ, ಗಂಡು ಹುಡುಗರು ಯಾರೂ ಕೇಳಿಲ್ಲ ಮೇಡಮ್, ಬರೀ ಲೇಡಿ ಫ್ಯಾನ್ಸೇ ಕೇಳಿರೋವಂಥದ್ದು
ಲೇಡಿ ಲೇಡೀಸ್ ಅದರಲ್ಲೂ ಪಾ
ಏನಂತ?
ಮದುವೆ ಯಾವಾಗ ಅಂತ.
ಮದುವೆ ಖಂಡಿತವಾಗ್ಲೂ ಮದುವೆ ಆಗ್ತೀನಿ, ಆ ಯೋಚನೆ ಬಂದಿದೆ. ನಮ್ಮ ತಂದೆ ತಾಯಿಗೂ ಕೂಡ ಹೇಳಿದ್ದೀನಿ. ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು ಅಲ್ಲ, ರಚಿತಾ ರಾಮ್ ಅವರ ಹುಡುಗನಿಗೆ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು?
ನಾನು ಭಗವಂತಂಗೆ ಬಿಟ್ಟಿದ್ದೀನಿ, ಅವನು ಯಾರನ್ನ ಕರ್ಕೊಂಡು ಬಂದು ಇದು ನನ್ನ ಮದುವೆ ಆಗು ಅಂತ ನನಗೆ ಹೇಳ್ತಾನೋ, ಅದೊಂದು ಹಿಂಟ್ ಅಂತ ನಮಗೆ ಆ ಸೈನ್ ಇರುತ್ತಲ್ಲ, ಸೊ ಯಾ ಅದು ದೇವ್ರಿಗೆ ಬಿಟ್ಟಿರುತ್ತೆ. ದೇವ್ರು ಯಾರನ್ನ ಕಳಿಸ್ತಾನೋ ಐ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ತೀನಿ.
ಮೇಡಮ್, ಕೂಲಿಲಿ ವಿಲನ್ ಆಗಿ ಆರ್ಭಟಿಸಿದ ಮೇಲೆ ಕನ್ನಡದಲ್ಲಿ ಯಾವಾಗಾದ್ರೂ ವಿಲನ್ ರೋಲ್ ಮಾಡ್ತಾ ಇದ್ದೀರಾ?
<laughs> ನಮ್ಮೂರಲ್ಲಿ ನನಗೆ ವಿಲ್ಲನ್ ಆಗಿ ಅವಕಾಶನೇ ಇಲ್ಲ. ಪಾಪ ನನ್ನನ್ನು ಪ್ರೀತಿಯಿಂದ ರಾಣಿ ಥರ ಸಾಕಿದ್ದಾರೆ, ನಾನು ಯಾಕೆ ವಿಲ್ಲನ್ ಆಗಲಿ ನಮ್ಮ ರಾಜ್ಯಕ್ಕೆ?
ಮೇಡಮ್, ಅಂದ್ರೆ ಅದು ನಿಮ್ ಕನ್ಸಾಗಿತ್ತು ವಿಲನ್ ಆಗಿ ನೆಗೆಟಿವ್ ರೋಲ್ ಆಗಿ ಮಾಡ್ಬೇಕು.
ಹಾಂ ಹೌದು, ಖಂಡಿತವಾಗ್ಲು ನನಗೆ ಕನ್ಸದು ರಜನಿ ಸರ್ ಜೊತೆಗೆ ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ನಾನು ವಿಲ್ಲನ್ ಆಗೇ ಮಾಡಬೇಕು ಅನ್ನೋ ಒಂದು ತುಂಬ ದೊಡ್ಡ ಕನ್ಸದು. ಫೈನಲಿ ನಾವು ಹೇಳ್ತೀವಲ್ಲ, ಏನಾದರೂ ಬೇಕು ಅನಿಸುತ್ತೆ ಅಂದರೆ you should keep on manifesting ಅಂತ. ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ. ಆ್ಯಂಡ್ ಇವತ್ತು ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ನನಗೆ. ಆ್ಯಂಡ್ ನೀವು ಎಲ್ಲರೂ ಇಷ್ಟಪಟ್ಟಿದ್ದೀರಾ ಆ ಪಾತ್ರನ. And I am glad. I think ಎಷ್ಟೋ ತಿಂಗಳಾಗಿ ವರ್ಷ ಆದಮೇಲೆ ನಾನು ಇವತ್ತು ಮೀಡಿಯಾ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರೋದು. ಕೂಲಿ ಕೂಲಿ ಮಾಡಬೇಕಾದ್ರೂ ಅಷ್ಟೇ ನನಗೆ ಅವಕಾಶ ಇರಲಿಲ್ಲ. I was not allowed in fact ಈ ಥರ ಸಿನಿಮಾ ಬಗ್ಗೆ ಹೇಳಬೇಕು ಅಂತ. ಸೊ ಇವತ್ತು ಖುಷಿಯಿಂದ ಸಂಪೂರ್ಣವಾಗಿ ಹೇಳ್ತೀನಿ, ತುಂಬ ಹೆಮ್ಮೆ ಇದೆ ನನಗೆ. ಆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು, ಆ ಪಾತ್ರ ನನಗೆ ಸಿಕ್ಕಿರೋದು, ಆ ಪಾತ್ರಕ್ಕೆ ಸಿಕ್ಕಿದಂಥ ಹಲವಾರು ಅಪ್ರಿಸಿಯೇಷನ್ ಎಲ್ಲ ರಾಜ್ಯದ ಕಡೆಯಿಂದ ನನಗೆ ಸಿಕ್ಕಿರುವಂಥದ್ದು. ಸೊ I sincerely thank ನಮ್ಮ ಡೈರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ. ಸೊ ಎಸ್,
ಸರ್, ಮೇಡಮ್, ಬೇರೆ ಸಿನಿಮಾ ಏನಾದ್ರು ಮಾಡ್ತಾ ಇದ್ದೀರಾ ಲೋಕೇಶ್ ಸರ್ ಜೊತೆ, ಅಥವಾ ವಿಲನ್ ರೋಲ್ ಅಥವಾ ಬೇರೆ ಯಾವ್ದಾದ್ರು ಚಿಕ್ಕ ರೋಲ್ ಯಾವ್ದಾದ್ರು ಮಾಡ್ತಾ ಇದ್ದೀರಾ?
ಇಲ್ಲ ನನಗೆ ವಿಲ್ಲನ್ ರೋಲ್ಸೇ ಇವಾಗ ಜಾಸ್ತಿ ಬರ್ತಿದೆ ಆ್ಯಕ್ಚುಲಿ ಬೇರೆ ಇಂಡಸ್ಟ್ರೀಸಿಂದ.
ಕಲ್ಟ್ ಕೂಡ ಹಂಗೆ ಅನ್ಸುತ್ತೆ ಅಲ್ವಾ ಮೇಡಮ್?
ಸಿನಿಮಾ ನೋಡಿ ಮಿಸ್ ಆಗಿ ಆ್ಯಕ್ಚುಲಿ ಹೇಳ್ತಿದ್ದೆ ನಾನು.
ಪೋಸ್ಟರ್ ನೋಡಿ ಅನ್ನಿಸ್ತಾ ಇದೆ.
ಇಲ್ಲ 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 ಇಲ್ಲ, ನಾನು ವಿಲ್ಲನ್ ಥರ ಕಾಣಿಸ್ತೀನ?
ಇಲ್ಲ, ಹೌದು ಮೇಡಮ್.
ಆ
ಮತ್ತೆ
ಕೂಲಿ ನೋಡಿ.
ಕೂಲಿಲ್ಲ ಅನ್ಸುತ್ತಾ? ಇಲ್ಲ, ಅದು ಪಾತ್ರ ಅಷ್ಟೇ.
ಮುಂದಿನ ದಿನಗಳಲ್ಲಿ ಪೌರಾಣಿಕ ಪಾತ್ರದಲ್ಲಿ ನೋಡುವ ಅವಕಾಶ ಸಿಗ್ಬೋದು.
ಬನ್ರಿ ಅರುಣ ಕರ್ಕೊಂಡು.
ನಂಗೆಲ್ಲ ಥರ ಪಾತ್ರ ಮಾಡೋದಕ್ಕೆ ಇಷ್ಟ, ಚಾಲೆಂಜಿಂಗ್ ಪಾತ್ರ ತುಂಬ ಇಷ್ಟ.
ಮೇಡಮ್, ನಿಮಗೆ ಡ್ರೀಮ್ ಡ್ರೀಮ್ ರೋಲ್ ಯಾವ್ದಾದ್ರು ಇದೆಯಾ ಅಂತ?
ಆಯ್ತಲ್ಲ, ಮಾಡಿದ್ನಲ್ಲ ಕೂಲಿ,
ಕೂಲಿ ಅದೇ.
ಸಾಕು. ಓಕೆ, ಬೆಳಗ್ಗೆ ಸಿಗುವ. Thank you so much, love you all.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.